To the path. Namaste. Today we have gathered here to celebrate a very special occasion called Guru Purnima. On this auspicious day, I request Pradhanacharya ji and Vinayak Bhatji to proceed for the Pushparchana. On behalf of R V K Parivar, I would like to welcome Pradhanacharya ji Shri Ranganath Guruji and all the teachers and all the all my dear students for today's occasion. And I request uh, Shri Vinayak Bhatt Guruji, head of the Sanskrit department, uh, to shower on us on the importance of the day.
ನಮಸ್ತುಂಗ ಶಿರಚ್ಚುಂಬಿ ಚಂದ್ರಚಾಮರಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭುವೆ. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸೇರಿರುವಂತಹ ಹಿರಿಯರನ್ನ ಹೃದಯದಲ್ಲಿ ನಮಸ್ಕಾರ, ಉಳಿದಂತಹ ಎಲ್ಲರನ್ನ ಗೌರವಿಸ್ತಾ ಇವತ್ತಿನ ಒಂದು ವಿಶೇಷ ದಿವಸ ಗುರುಪೂರ್ಣಿಮಾ. ಇವತ್ತಿನ ಈ ಒಂದು ದಿವಸದ ಮಹತ್ವದ ಕುರಿತಾಗಿ ಒಂದಷ್ಟು ವಿಷಯಗಳನ್ನ ಹಂಚಿಕೊಳ್ಳುವಂತಹ ಪ್ರಯತ್ನ ನನ್ನದು. ಪಂಚಾಂಗವನ್ನು ಹೇಳುವಾಗ ನಾವು ಹೇಳ್ತೀವಿ ಆಷಾಢ ಮಾಸ ಅಂತೇಳಿ. ಹನ್ನೆರಡು ಮಾಸಗಳು ಪ್ರಸಿದ್ಧವಾದಂತಹ ಮಾಸಗಳು. ಮಾಸಗಳನ್ನು ಎರಡು ವಿಧವಾಗಿ ವಿಂಗಡಿಸ್ತಾರೆ, ಒಂದು ಸೌರ ಮಾಸ ಮತ್ತೊಂದು ಚಾಂದ್ರ ಮಾಸ ಅಂತ ಹೇಳಿ. ಚಾಂದ್ರ ಮಾಸದಲ್ಲಿ ಬರುವಂತಹದ್ದು ಆಷಾಢ. ಈ ಆಷಾಢದಲ್ಲಿ ಶುಕ್ಲ ಪಕ್ಷದ ಪೌರ್ಣಿಮೆ ಏನಿದೆ ಇದು ಅತ್ಯಂತ ಪವಿತ್ರವಾದಂತಹ ದಿನ ಅಂಥೇಳಿ ನಮ್ಮ ಹಿರಿಯ ಋಷಿಮುನಿಗಳೆಲ್ಲ ಹೇಳಿದ್ದಾರೆ. ಈ ದಿವಸದಂದು ನಮ್ಮ ಪರಂಪರೆಯನ್ನ, ಜ್ಞಾನ ಪರಂಪರೆಯನ್ನ ನಲಿಲಿಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ದಿವಸ. ಆದ್ರಿಂದ ಈ ದಿವಸವನ್ನ ಗುರುಪೂರ್ಣಿಮಾ ಅಂತ ಹೇಳಿ ಕರೀತಾರೆ. ಹಾಗೆ ಇದನ್ನ ಈ ದಿವಸವನ್ನ ವ್ಯಾಸ ಪೂರ್ಣಿಮಾ ಅಂತಲೂ ಕೂಡ ಕರೀತಾರೆ. ನಮ್ಮ ಸೌಭಾಗ್ಯವಶಾತ್ ಈ ವರ್ಷ ಗುರುವಾರದಂದು ಗುರುಪೂರ್ಣಿಮೆ ಬಂದಿದೆ. ಗುರುಗ್ರಹ ಪಾಂಡಿತ್ಯಕ್ಕೆ ಅಧಿಪತಿ. ಗುರು ನಮ್ಮ ಪಾಂಡಿತ್ಯವನ್ನ ಹೆಚ್ಚು ಮಾಡುವಂತವನು ಅಂತೇಳಿ ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಲ್ಪಡ್ತದೆ. ಆದ್ರಿಂದ ಈ ಒಂದು ದಿವಸ ಅತ್ಯಂತ ಪುಣ್ಯತಮವಾದಂತಹ ದಿವಸ ಅನ್ನೋದ್ರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಗುರು ಅಂದ್ರೆ ಯಾರು ಅಂತೇಳಿ ನಮಗೆ ಸಾಮಾನ್ಯವಾದಂತಹ ಪ್ರಶ್ನೆ ಬರುತ್ತೆ. ಯಾರು ಗುರು? ಈ ಬೋಧನಾ ಪ್ರವೃತ್ತಿಯನ್ನ ಮಾಡುವಂಥವರನ್ನ ನಾಲ್ಕು ವಿಧವಾಗಿ ಹೇಳ್ತಾರೆ. ಅದರಲ್ಲಿ ಶಿಕ್ಷಕ ಅನ್ನುವಂಥವನು ಮೊದಲನೆಯವನು, ಎರಡನೆಯವನು ಅಧ್ಯಾಪಕ ಅಥವಾ ಉಪಾಧ್ಯಾಯ ಅಂತ ಹೇಳಿ ಕರೀತಾರೆ, ಮೂರನೆಯವರು ಆಚಾರ್ಯ ಅಂತ ಹೇಳಿ ಕರೀತಾರೆ, ನಾಲ್ಕನೆಯವರು ಅವರನ್ನ ಗುರುಗಳು ಅಂತ ಹೇಳಿ ಕರೀತಾರೆ. ಈ ನಾಲ್ಕು ಮೆಟ್ಟಿಲಿದ್ದ ಹಾಗೆ ಒಬ್ಬ ಶಿಕ್ಷಕ ತನ್ನ ಪ್ರವೃತ್ತಿಯಲ್ಲಿ ಅಭ್ಯುದಯವನ್ನ ಗಳಿಸ್ತಾ ಗಳಿಸ್ತಾ ಒಬ್ಬ ಶ್ರೇಷ್ಠ ಗುರು ಆಗ್ತಾನೆ. ಈ ಗುರು ಕೇವಲ ನಮ್ಮ ಲೌಕಿಕ ಜೀವನಕ್ಕೆ ಬೇಕಾದಂತಹ ವ್ಯವಹಾರಿಕ ಜ್ಞಾನವನ್ನಷ್ಟೇ ಬೋಧಿಸೋದಿಲ್ಲ. ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಈ ಸಂಸಾರ ಬಂಧನದಿಂದ ಹೇಗೆ ಕಳಚ್ಕೋಬೇಕು, ಹೇಗೆ ನಾವು ಸುಖವಾಗಿ ಬಾಳ್ಬೇಕು, ಸುಖ ಅಂದ್ರೆ ಏನು, ಜೀವನದ ಆತ್ಯಂತಿಕ ಗುರಿ ಯಾವುದು ಅನ್ನೋದನ್ನ ತಿಳಿಸಿ ನಮಗ ಅರಿವನ್ನು ಮೂಡಿಸುವವನನ್ನ ಗುರು ಅಂತ ಹೇಳಿ ಕರೀತಾರೆ. ಆ ಗುರು ಶಬ್ದದ ಅರ್ಥ ಏನು ಅಂತ ಹೇಳಿದ್ರೆ ಅಂಧಕಾರವನ್ನ ಹೋಗಲಾಡಿಸುವ ಅಂತ ಹೇಳಿ. ನಾವು ಹುಟ್ಟಿದಾಗ ಬೆಳೀತಾ ಬೆಳೀತಾ ನಮ್ಮಲ್ಲಿ ಅನೇಕ ದೋಷಗಳು ಉಂಟಾಗ್ತವೆ ನಮ್ಮ ಸುತ್ತಮುತ್ತಿನ ಮುತ್ತಲಿನ ಪರಿಸರದ ಸಂಸರ್ಗದಿಂದ. ಈ ಎಲ್ಲ ಅಜ್ಞಾನವನ್ನ ಹೋಗಲಾಡಿಸುವವನು ಗುರು. ಐದು ವ್ಯಕ್ತಿಗಳನ್ನ ಗುರು ಅಂತ ಹೇಳಿ ಶಾಸ್ತ್ರಗಳು ಹೇಳಿದ್ದಾವೆ. ಅದು ಯಾರು ಅಂತ ಹೇಳಿದ್ರೆ ನಮಗೆ ಜನ್ಮ ಕೊಟ್ಟಂತಹ ತಂದೆ ಮತ್ತು ತಾಯಿ, ಅವರು ನಮಗೆ ಗುರುಗಳು. ಹಾಗೆ ನಮಗೆ ಉಪನಯನ ಅನ್ನುವಂತಹ ಸಂಸ್ಕಾರವನ್ನ ನೀಡುವಂಥವನು ಅವನು ಗುರು ಅಂತ ಹೇಳಿ ಕರೆಯಲ್ಪಡ್ತಾರೆ. ಹಾಗೆ ನಮಗೆ ಲೌಕಿಕ ಮತ್ತು ಅಲೌಕಿಕ ವಿದ್ಯೆಯನ್ನು ಕೊಡುವಂಥವನು ಗುರು ಅಂತೇಳಿ ಕರೆಯಲ್ಪಡ್ತಾರೆ. ಹಾಗೆ ನಮ್ಮ ಜೀವನಾಭರಣವನ್ನು ಮಾಡಲಿಕ್ಕೆ ಬೇಕಾದಂತಹ ಅನ್ನದವನ್ನು ಕೊಡುವಂಥವನು ಕೂಡ ಗುರು ಅಂತೇಳಿ ಕರೆಯಲ್ಪಡ್ತಾರೆ. ಹಾಗೆ ನಮ್ಮನ್ನ ರಕ್ಷಿಸುವಂಥವನು, ಕಾಪಾಡುವಂಥವನು ಇವನು ಕೂಡ ಗುರು ಅಂತೇಳಿ ಕರೆಯಲ್ಪಡ್ತಾರೆ.
ಹಾಗಾದ್ರೆ ನಾವು ಗುರುಗಳನ್ನ ಯಾಕೆ ಸ್ಮರಣೆ ಮಾಡಬೇಕು ಅಂತ ಕೇಳಿದ್ರೆ, ಭಾರತದ ಜ್ಞಾನ ಪರಂಪರೆ ಏನಿದೆ ಇದು ಅತ್ಯಂತ ಶ್ರೇಷ್ಠವಾದಂತಹ ಗುರು ಪರಂಪರೆ ಅಂತ ಹೇಳಿ ಕರೆಯಲ್ಪಡುತ್ತದೆ. ನಮ್ಮ ಎಲ್ಲ ಬಂದಿರುವ ಗುರುಗಳಿಂದ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಶ್ರವಣ, ಮನನ, ನಿಧಿಧ್ಯಾಸನ ಅನ್ನುವಂತಹ ಮೂರು ವಿಧಾನಗಳಿದ್ದಾವೆ. ಶ್ರವಣ ಅಂತ ಹೇಳಿದ್ರೆ ಗುರುಗಳು ಪಾಠ ಮಾಡುವಾಗ ಸರಿಯಾಗಿ ಕೇಳುವಂಥದ್ದು, ಅನ್ ಅನಂತರದಲ್ಲಿ ಆ ವಿದ್ಯೆಯನ್ನ ಮನನ ಮಾಡುವಂಥದ್ದು, ಕೊನೆ ಬರ್ತಾ ಇದೆ. ಆದ್ರಿಂದ ಈ ನಮ್ಮ ಗುರು ಪರಂಪರೆ ಏನಿದೆ ಇದು ವಿಶ್ವದ ಅತ್ಯಂತ ಶ್ರೇಷ್ಠವಾದಂತಹ ಪರಂಪರೆ ಅಂತೇಳಿ ನಾವು ಹೇಳ್ತೀವಿ. ಅದನ್ನು ನಮಗೆ ಆತ್ಮವಿಸ್ಮೃತಿ ಅಂದ್ರೆ ನಮಗೆ ನಾವ್ಯಾರು ಅಂತೇಳಿ ಗೊತ್ತಿಲ್ಲ. ಈ ಆತ್ಮವಿಸ್ಮೃತಿಯನ್ನ, ಅಜ್ಞಾನವನ್ನ ಯಾರು ಹೋಗಲಾಡಿಸ್ತಾನೆ ಅವನನ್ನ ಗುರು ಅಂತ ಹೇಳಿ ಕರೀತಾರೆ. ನಾವೆಲ್ಲರೂ ಕೂಡ ಭಗವದ್ಗೀತೆಯನ್ನು ಓದ್ತೀವಿ. ಭಗವದ್ಗೀತೆಯಲ್ಲಿ ಕೃಷ್ಣ ಉಪದೇಶ ಮಾಡ್ತಾನೆ, ಅವನನ್ನ ಗೀತಾಚಾರ್ಯ ಅಂತ ಹೇಳಿ ಕರೀತಾರೆ. ಆಚಾರ್ಯ ಅಂತ ಹೇಳಿದ್ರೆ ಬರೀ ಹೇಳೋದಲ್ಲ, ಯಾವುದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಮಗೆ ಒಬ್ಬ ಮಾಡೆಲ್ ಆಗಿ ನಿಲ್ತಾನೆ ಅವನ ಆಚಾರ್ಯ ಅಂತ ಹೇಳಿ. ಅರ್ಜುನನಿಗೆ ಬಂದಿರುವಂತಹದ್ದು ಹೃದಯ ದೌರ್ಬಲ್ಯ ಅಂತ ಹೇಳಿದ್ರೆ, ನಾನು ನನ್ನ ಗುರುಗಳೊಂದಿಗೆ ತನ್ನ ಮನೆತನದ ಹಿರಿಯರೊಂದಿಗೆ ಯುದ್ಧ ಮಾಡಬೇಕು, ಈ ಯುದ್ಧದಿಂದ ನಾನು ನನ್ನ ಅಣ್ಣ ತಮ್ಮಂದಿರನ್ನೆಲ್ಲ ಕಳ್ಕೊಳ್ತೇನೆ ಅನ್ನುವಂತಹ ಒಂದು ಭ್ರಮೆ. ಈ ಭ್ರಮೆ ಬಂದದ್ರಿಂದ ಅರ್ಜುನ ಹೇಳ್ತಾನೆ, ಯುದ್ಧ ಭೂಮಿಯಲ್ಲಿ ನನ್ನ ಹತ್ರ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಕೃಷ್ಣ ಅವನಿಗೆ ಉಪದೇಶ ಮಾಡ್ತಾನೆ, ಧರ್ಮಕ್ಕೋಸ್ಕರ ಯುದ್ಧ ಮಾಡುವಂಥದ್ದು ನಿನ್ನ ಕರ್ತವ್ಯ. ಯುದ್ಧ ಮಾಡಲಿಕ್ಕೆ ಇಷ್ಟೊಂದು ದಿವಸ ನೀನು ಸಿದ್ಧನಾಗಿ ಅನೇಕ ಅಸ್ತ್ರಗಳನ್ನೆಲ್ಲ ಸಿದ್ಧಪಡಿಸಿಕೊಂಡು ಪಡ್ಕೊಂಡು ತಪಸ್ಸನ್ನು ಮಾಡಿ ನೀನು ಇಲ್ಲಿ ಬಂದಿದೀಯಾ. ಈಗ ಮುಂದೆ ನೋಡಿದಾಗ ನಿನಗನಿಸ್ತಾ ಇದೆ ಇವರೆಲ್ಲ ನಮ್ಮವರು ಅಂಥೇಳಿ. ಇವರೆಲ್ಲ ನಿಮ್ಮವರೇ ಆಗಿರ್ಬೋದು, ಆದರೆ ಈ ಧರ್ಮ ಅನ್ನುವಂಥದ್ದು ಪ್ರಪಂಚದ ಅತ್ಯಂತ ಮೂಲವಾದಂತಹದ್ದು, ಇದನ್ನ ಕಾಪಾಡಬೇಕು ಅನ್ನೋದು ಕೃಷ್ಣನ ಮಾತಿನ ಮೂಲ ತಾತ್ಪರ್ಯ. ಅನಂತರದಲ್ಲಿ ಅರ್ಜುನನಿಗೆ ಜ್ಞಾನೋದಯ ಆಯಿತು. ಹೌದು, ಧರ್ಮವನ್ನು ಕಾಪಾಡುವಂಥದ್ದು ನನ್ನ ಕರ್ತವ್ಯ, ಆದ್ರಿಂದ ನಾನು ಯುದ್ಧ ಮಾಡಬೇಕು ಅಂಥೇಳಿ ಯುದ್ಧವನ್ನ ಮಾಡ್ತಾನೆ.
ಹೀಗೆ ಈ ಗುರು ಮತ್ತು ಶಿಷ್ಯರ ಪರಂಪರೆ ಅನ್ನುವಂಥದ್ದು ವಾಗ್ಝರಿಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಮಾತಿನ ಮೂಲಕ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಅನುಭವಕ್ಕೆ ಬಂದಾಗ ಅತ್ಯಂತ ಸಂತೋಷವನ್ನು ಉಂಟು ಮಾಡುತ್ತೆ. ಆ ಒಂದು ಗುರು ಮತ್ತು ಶಿಷ್ಯರ ಸಂಬಂಧ ಏನು ಅನ್ನುವಂಥದ್ದು ಅರಿವಾಗುತ್ತೆ. ನಾವೆಲ್ಲರೂ ಕೂಡ ಶಿವಾಜಿಯ ಬಗ್ಗೆ ಓದಿರ್ತೀವಿ ಅಥವಾ ತಿಳ್ಕೊಂಡಿರ್ತೀವಿ. ಶಿವಾಜಿಯ ಗುರುಗಳು ಸ್ವಾಮಿ ರಾಮತೀರ್ಥರು, ಸಮರ್ಥದಾಸರು, ಸಮರ್ಥರು. ಒಂದ್ಸಾರಿ ಶಿವಾಜಿ ಹೇಳ್ತಾನೆ, ಎಲ್ಲ ಶತ್ರುಗಳನ್ನ ನಾಶಪಡಿಸಿದ್ದಾಯ್ತು, ಪಟ್ಟಾಭಿಷೇಕವೂ ಆಯ್ತು, ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅದನ್ನೆಲ್ಲವೂ ಕೂಡ ಒಂದು ಹಂತಕ್ಕೆ ನಾನು ಮುಗಿಸಿದ್ದೇನೆ. ಆದ್ರಿಂದ ತನ್ನಲ್ಲಿರುವಂತಹ ಖಡ್ಗ ಇತ್ಯಾದಿಗಳನ್ನೆಲ್ಲ, ಕಿರೀಟಗಳನ್ನೆಲ್ಲ ತೆಗೆದುಕೊಂಡು ಸಮರ್ಥ ರಾಮದಾಸರ ಹತ್ರ ಹೋಗ್ತಾರೆ. ಹೋಗಿ ಆ ಎಲ್ಲವನ್ನ ಸಮರ್ಥ ರಾಮದಾಸರ ಮುಂದೆ ಇಟ್ಟು ಹೇಳ್ತಾನೆ, ನಾನು ಮಾ ಗುರುಗಳೇ, ನಾನು ಏನು ಮಾಡಬೇಕಾಗಿತ್ತು, ನೀವು ಏನು ಮಾರ್ಗದರ್ಶನ ನನ್ನ ಮಾಡಿದ್ದೀರಿ, ಅದನ್ನೆಲ್ಲವನ್ನು ಕೂಡ ನಾನು ಪೂರ್ತಿ ಮಾಡಿದ್ದೇನೆ. ಆದ್ರಿಂದ ಇವತ್ತಿನ ದಿವಸ ಈ ಎಲ್ಲವನ್ನು ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ, ನೀವು ನನಗೆ ರಾಜ ಅಂಥೇಳಿ ಹೇಳ್ತಾರೆ. ಆವಾಗ ಸಮರ್ಥ ರಾಮದಾಸರು ನಗ್ತಾ ಹೇಳ್ತಾರೆ, ಶಿವ, ನಿನ್ನ ಕೆಲಸ ಮುಗ್ದಿಲ್ಲ, ಇನ್ನೂ ತುಂಬಾ ಮಾಡುವಂಥದ್ದಿದೆ. ನಾನು ಯಾವತ್ತೂ ಕೂಡ ರಾಜ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಜೊತೆಗಿದ್ದೇನೆ ಅಂತ ಹೇಳಿದ್ರೆ ನನಗೆ ನೀನೇ ರಾಜ ಅಂಥೇಳಿ ಹೇಳಿ ಶಿವಾಜಿಗೆ ಪುನಃ ಅವನು ಕೊಟ್ಟಿರು ಅರ್ಪಿಸಿರುವಂತಹ ಖಡ್ಗ ಇತ್ಯಾದಿಗಳನ್ನ ಕೊಟ್ಟು, ನೀನು ಹೋಗು, ನಿನ್ನ ಕೆಲಸ ಮತ್ತು ಇದೆ ಅಂಥೇಳಿ ಅವರ ಅವರಿಗೆ ಬೋಧನೆಯನ್ನು ಮಾಡ್ತಾರೆ. ಹೀಗೆ ಗುರುವಿನ ಆಜ್ಞೆಯನ್ನ ಹಿಂದೆಲ್ಲ ಏನೋ ಶ್ರೇಷ್ಠ ವ್ಯಕ್ತಿಗಳಿದ್ದಾರೆ, ಅವರೆಲ್ಲರೂ ಕೂಡ ಅನುಸರಿಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಒಂದು ಮಾತಿದೆ, ಆಜ್ಞಾ ಗುರುಣಾಂ ಹ್ಯವಿಚಾರಣೀಯ ಅಂತೇಳಿ. ಅಂದ್ರೆ ಗುರುಗಳ ಆಜ್ಞೆಯನ್ನ ಹಿಂದೂ ಮುಂದೆ ನೋಡದೆ ಅದನ್ನ ಯಥಾವತ್ತಾಗಿ ಪಾಲಿಸಬೇಕು ಅಂತ ಹೇಳಿ. ಇದು ಗುರುಗಳ ಮಹತ್ವ. ಆದ್ರೆ ವ್ಯಾಸ ಪೂರ್ಣಿಮೆ ಇದರ ಮಹತ್ವ ಏನು ಅಂತ ಹೇಳಿದ್ರೆ, ಈ ಒಂದು ಜ್ಞಾನ ಪರಂಪರೆಯನ್ನ ಒಂದು ಕಡೆ ಸ್ಥಾಪನೆ ಮಾಡಿ ಆ ಜ್ಞಾನವನ್ನ ಸರಿಯಾದ ರೀತಿಯಲ್ಲಿ ಮುಂದಿನ ಜನಾಂಗಕ್ಕೆ ನೀಡಿದಂಥವರು ವೇದವ್ಯಾಸರು. ಕೃಷ್ಣದ್ವೈಪಾಯನ ಅಂತ ಹೇಳಿ ಅವರನ್ನ ಕರೀತಾರೆ.
ಪರಾಶರರ ಮಗ ಆಗಿರೋದ್ರಿಂದ ಅವರನ್ನ ಪಾರಾಶರ ಅಂತಲೂ ಕೂಡ ಕರೀತಾರೆ. ಇವರು ಹೀಗೆ ಯೋಚಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಜನ ಅವರ ಹತ್ರ ಬಂದು, ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ವ್ಯಾಸರೇ, ಈ ಜ್ಞಾನ ಅನ್ನುವಂಥದ್ದು ತುಂಬಾ ಆಳವಾದಂಥದ್ದು, ಸಾಮಾನ್ಯದಂಥ ನನ್ನಿಂದ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ವೇದಗಳನ್ನ, ಉಪನಿಷತ್ತುಗಳನ್ನ ಇನ್ನು ಸರಳ ರೂಪದಲ್ಲಿ ಏನಾದರೂ ಹೇಳಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ವೇದವ್ಯಾಸರಿಗೆ ಒಂದು ಯೋಚನೆ ಬಲವಾಗಿ ಬರುತ್ತೆ. ಹೌದು, ಕಲಿಯುಗದಲ್ಲಿ, ಮುಂದಿನ ಯುಗಗಳಲ್ಲಿ, ಅದರಲ್ಲೂ ಕಲಿಯುಗದಲ್ಲಿ ಈ ಜ್ಞಾನವನ್ನ ಸಾಧಿಸುವಂತಹದ್ದು, ಜ್ಞಾನವನ್ನ ಪಡೆಯುವಂತಹದ್ದು, ಈ ತಪಸ್ಸನ್ನು ಮಾಡುವಂಥದ್ದು ಅತ್ಯಂತ ಕಷ್ಟಕರ. ಆದ್ರಿಂದ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಸಂಸಾರದಲ್ಲೇ ಹೊರನಾಡ್ತಾನೆ. ಆದ್ರಿಂದ ಇದನ್ನ ಹೇಗಾದ್ರೂ ಮಾಡಿ ಅತ್ಯಂತ ಸರಳ ರೂಪಕ್ಕೆ ತರಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡ್ತಾರೆ. ವೇದಗಳಿಗೆ, ಉಪನಿಷತ್ತುಗಳಿಗೆ ಒಂದು ಸಾರಭೂತವಾದಂತಹ ಪುರಾಣಗಳ ರಚನೆಯನ್ನ ಅವರು ಮಾಡ್ತಾರೆ. ಹದಿನೆಂಟು ಪುರಾಣಗಳು, ನಾಲ್ಕು ವೇದಗಳ ವಿಂಗಡಣೆ ಇದು ಆಗಿರುವಂಥದ್ದು ವ್ಯಾಸರಿಂದ. ಆದ್ರಿಂದಲೇ ಇವರನ್ನ ವೇದ ವ್ಯಾಸ ಅಂತ ಹೇಳಿ ಕರೀತಾರೆ. ಒಬ್ಬ ಮನುಷ್ಯ ನೂರು ವರ್ಷ, ಒಂದು ಕಲ್ಪನೆ ಇದೆಯೋ ಅಷ್ಟೇ, ನೂರು ವರ್ಷ ಊಟ ತಿಂಡಿಯೂ ಮಾಡದೆ ನಿರಂತರವಾಗಿ ಅಧ್ಯಯನ ಮಾಡಿದ್ರು ಕೂಡ, ನೂರು ವರ್ಷ ಮಾಡಿದ್ರು ಕೂಡ ವ್ಯಾಸರು ಕೊಟ್ಟಿರುವಂತಹ ಜ್ಞಾನವನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂಪೂರ್ಣವಾದಂತಹ ಜ್ಞಾನವನ್ನ ನಮಗೆಲ್ಲ ವಿಭಾಗ ಮಾಡಿ ಕೊಟ್ಟಂತವರು ವೇದವ್ಯಾಸರು. ಅದಕ್ಕಾಗಿ ಒಂದು ಮಾತಿದೆ, ವ್ಯಾಸೋಚ್ಛಿಷ್ಟಂ ಜಗತ್ಸರ್ವಂ ಅಂತ ಹೇಳಿ. ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿರುವಂತಹ ಏನು ಜ್ಞಾನ ಇದೆ ಇವೆಲ್ಲವೂ ಕೂಡ ವ್ಯಾಸರಿಂದ ಹೇಳಲ್ಪಟ್ಟಿದೆ. ಆದ್ರಿಂದ ಈ ಒಂದು ಶ್ರೇಷ್ಠ ಋಷಿಯನ್ನ ನಲಿಯುವಂಥದ್ದು, ನಮ್ಮ ಜ್ಞಾನ ಪರಂಪರೆಯನ್ನ ನಲಿಯುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಮ್ಮೆಲ್ಲರಿಗೂ ಕೂಡ ನಮ್ಮ ಈ ಭವಸಾಗರದಿಂದ ಮುಕ್ತಿಯನ್ನು ಹೊಂದುವಂತಹ ಒಳ್ಳೆ ಗುರುಗಳು ಸಿಗಲಿ. ಎಲ್ರಿಗೂ ಕೂಡ ಈ ವ್ಯಾಸ ಪೂರ್ಣಿಮೆ ಅನ್ನುವಂಥದ್ದು ಜ್ಞಾನವನ್ನ ಮತ್ತೆ ಬುದ್ಧಿಯನ್ನ ಪ್ರಚೋದಿಸುವಂತಹ ಶಕ್ತಿಯನ್ನ ನೀಡಲಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ಹೇಳ್ತೇನೆ.
ದೊಂದಿಗೆ ಈ ಕಾರ್ಯಕ್ರಮವನ್ನ ಸಂಪನ್ನಗೊಳಿಸೋಣ. ನೇರವಾಗಿ ಕೂತ್ಕೊಳ್ಳಿ, ಕಣ್ಣನ್ನು ಮುಚ್ಚಿ, ನಮಸ್ಕಾರ ಮುದ್ರೆ. ಸರ್ವೇ ಭವಂತು ಸುಖಿನಃ.